ಈ ವಿಡಿಯೋ ಕೇವಲ ಮನರಂಜನೆಗೆ ಮಾತ್ರ ಸೀಮಿತ, ಯಾರೂ ಸೀರಿಯಸ್ ಆಗಿ ತಗೊಳಕ್ ಹೋಗಬೇಡ್ರಿ. ಹೇ ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ಫಸ್ಟ್ ಟೈಮ್ ನಾ ಒಂದು ಪ್ರ್ಯಾಂಕ್ ಮಾಡ್ಬೇಕಂತ ಮಾಡೀನಿ. ಹೆಂಗಾಗ್ತದ ಏನಾಗ್ತದ ನಂಗಂತೂ ಗೊತ್ತಿಲ್ಲ ಏನಾಗ್ತದಂತ. ನೋಡೋಣ, ನೀವು ನೋಡ್ರಿ ಹೆಂಗಾಗ್ತದ ನೋಡೋಣ ಬರ್ರಿ. Let's go. ಆದ್ರೂ ಮತ್ತೆ ಮಂದಿ ಬರ್ಬರ್ತಾ ಭಾಳ ಡೇಂಜರ್ ಆತಾರ ಮಂದಿ.
ಏನು ಮಾಡೋದು ಮತ್ತೆ? ಹ್ಞೂ
ಈ ನಮ್ನಿ ಬರ್ಬರ್ತಾ ಇಟ್ಟು ಕೆಟ್ಟ ಮಂದಿ ಆತಾರ.
ಹ್ಞೂ ಹ್ಞೂ
6 ತಿಂಗಳಾಯ್ತು ಬಾಡಿಗೆ ತೊಗೊಂಡಾರ. 6 ತಿಂಗಳು ನಂದೇ ಮನೆ ಬಾಡಿಗೆ ಕೊಟ್ಟಿನಿ, ಬಾಡಿಗೆ ಕೊಡತ್ತಾರಿಲ್ಲ.
ಹ್ಞೂ
ಪೊಲೀಸರು ಪರಿಚಯ ಅದಾರ, ಕೇಳಕ್ ಹೋಗಿಲ್ಲ, ಪೊಲೀಸರಿಗೆ ಹೊಡಿಸ್ಬಿಡ್ತಾನ.
ಹಾಂ ಹಾಂ ನೋಡ್ತಾರೆ,
ಏನು ಮಾಡ್ತಿ?
ನಿನಗೆ ಹೊಡೆಸ್ತಾರ?
ಹಾಂ, ಕೇಳಕ್ ಹೋಗಿಲ್ಲ ಪೊಲೀಸ. ಅವ್ರ ದೋಸ್ತರು ಪೊಲೀಸರು ಅದಾರ, ಅವರು ಪೊಲೀಸರು ನ್ಯಾಯ ನೋಡು.
ಹೌದು ಬಿಡು, ಇರಬೇಕು. ಅಲ್ಲ ಅಲ್ಲ, ಪೊಲೀಸಿಗೆ ಹೇಳೋದು ಅಲ್ಲಿ ಅನ್ಬೇಕು.
ಏನಂತೀವಿ ಮತ್ತೆ ಅವ್ರಿಗೆ?
ಹಾಂ ಹೌದು, ಅನ್ನ ತಿನ್ನೋರಿದ್ರೆ ಹೇಳಕ್ಕೆ ಬರ್ತದ.
ಏನಂತೀವಿ
ಹಾಂ
ಹೇಳಕ್ ಹೋಗೋಣ, ಹೊಡ್ಯಾಕ ಹೊಡ್ಯಾಕ ಅವ್ರು ಏನು ಬಾಯಿ ಮಾತಾಡ್ತಾರ ಅವರು?
ಹ್ಞೂ
ಬಡಿಗೆ ಎತ್ತೆ ಬಿಡ್ತಾರೆ ಬಡಿಗೆ. ಅವ್ರ ಮುಂದೆ ಏನು ಮಾತಾಡ್ತಾರ ತ್ರಾಣ ನಮ್ದು.
ಹ್ಞೂ
ನಾಲ್ಕು ನಾಲ್ಕು ಮಂದಿ ಏನು ಮಾತಾಡಿಸ್ತಿ?
ಇಲ್ಲಿ ಅವ್ರಿ
ಇಲ್ಲೇ ರೀ ಬಾಯಿ ರೀ, ಇಲ್ಲೇ ಐತ್ರಿ, ಇದೇ ಇಲ್ಲೇ ಐತಲ್ರಿ.
ಎಲ್ಲಿ ಅದ ಮನೆ? ಹ್ಞೂ ನೋಡವ, ಮನ್ಯಾಗ ಬಾಡಿಗೆ ಕೊಟ್ಟಾನ,
ಹೊಡ್ಸಾಕ್ ಬರ್ತಾರ್ರಿ, ಬಿಡ್ಸಾಕ್ ಹೋಗೋಣ ಹೊಡ್ಯಾಕ ಬರ್ತಾರ್ರಿ.
ಯಾರು ಏನು ಹೇಳಂಗಿಲ್ಲ ಊರಾಗ.
ನೀವು ಬರ್ರಿ ಮತ್ತೆ ಸ್ವಲ್ಪ ಹೇಳ್ಬರ್ರಿ. ನೀವು ಬರ್ರಿ, ನೀವು ನಾ ಎಲ್ಲ ಮಾತಾಡ್ತೀನಿ, ನೀವು ನಿಂದ ಹಿಂದೆ ನಿಂದಿರಿ ಬರ್ರಿ, ಸಾಕು, ಏನು ಬೇಡ್ರಿ.
ಅವ ಬೇಲೂರವರು, ಹೌದಲ್ಲ ಹೇಳಿ, ನಾವು ಬೇಲೂರವರು.
ಇಲ್ರಿ, ನಾ ಎಲ್ಲ ಮಾತಾಡ್ತೀನಿ ರೀ ಅವ್ರಿಗೆ.
ಅಲ್ಲ, ಏನು ಮಾತಾಡಿ ನಾವು ಒಂದು ತಾಸು ಮಾತಾಡಿದ್ರೆ ಆಗೋದೇನು? ಇದ್ದೂರಾಗ ಎಷ್ಟು ಮಂದಿಲ್ಲ ನಿನಗೆ ಒಬ್ಬರು.
ಯಾರು ಬರ್ತಾರೆ ಎಲ್ಲ ಅನ್ಸ್ತಾರ್ರಿ ಅವ್ರಿಗೆ.
ಹ್ಞೂ
ನೀವು ಬರೇ ಸುಮ್ಮ ಬಂದ ನೀವು ಬರೇ ಹಿಂದಿಂದ್ರಿ, ನಾ ಎಲ್ಲ ಮಾತಾಡ್ತೀನಿ ಅವ್ರಿಗೆ. ಬರ್ರಿ ಹೋಗ್ ಬರ್ರಿ, ಬರ್ರಿ, ನೀವು ಬರೇ ಹಿಂದಿಂದ್ರಿ.
ಇಲ್ಲ, ಹೋಗಿ ಬಾ, ಹೋಗು. ಅವು ಮಾತಲ್ಲಿ ಹೋಗು. ಇದ್ದೂರಾಗ ಎಷ್ಟು ಮಂದಿ ಅದಾರ, ನಿನಗೆ ಯಾರು ಮಾತು ಕೊಡ.
ಇಲ್ರಿ, ನೀವು ಬರೇ ಬಂದು, ನೀವು ಬಂದು ಅಂತ ನಿಂದ್ರಿ ಸಾಕು. ಏನು ಮಾಡ
ಏನಾಯ್ತು?
ಅದೇ ಬಾಡಿಗೆ ಕೇಳಾಕ್ತಾರೆ ಮತ್ತೆ.
ಎದ್ರ ಬಾಡಿಗೆ
ಇರ್ಬೇಡಿ.
ಮನೆ ಬಾಡಿಗೆ ಕೊಡೋದೈತಲ್ರಿ, ಅದೇ ಕೇಳತ್ತಾರೆ ಮತ್ತೆ ಬರ್ತಾರ ಅನ್ನತ್ತೆ.
ಯಾವ ಅಂಗಡಿ
ಹೋಗಿ ಬಾ.
ಇಲ್ರಿ, ನೀವು ಬರ್ರಿ, ಬರ್ರಿ
ಹುಚ್ಚದ ಮತ್ತೆ ಇದೇ ಕೆಲಸ ನಿನ್ನ ಹುಚ್ಚದ ಮತ್ತೆ ನೀನ್ ಏನು ಕೇಳತ್ತಂದೆ?
ಅವಾಗ ಮನೆ ಬಾಡಿಗೆ ಕೊಟ್ಟ ಅಂತ, ಬಾಡಿಗೆ ರೊಕ್ಕ ಕೊಟ್ಟಿಲ್ಲ.
ಮತ್ತೆ ಬಾ ಬನ್ನಿ.
ಏಯ್
ಬಾಡಿಗೆ ಕೂತಿದ್ನ ಯಾವ ಅಂದ, ನಾ ಇಂಥವ್ರ ರೂಪಾಯಿ ಅಂದ. ಎದಕ್ಕೆ ಬಂದ್ರೆ ಗೊಬ್ಬರ ಪನಿ ಅಂತ ಹೇಳಿದೆ. ಮನೆ ಬಾಡಿಗೆ ಕೊಟ್ರಂತ ರೊಕ್ಕ ಕೊಡೋಲ್ಲತ್ತವ್ರು, ಆ ರೊಕ್ಕ ಕೇಳೋಣ ಪೊಲೀಸರು ಹೆಚ್ಚು ಹೊಡೆಸ್ತಾರ ಮತ್ತೆ ಅಂದ. ಅವ್ರು ಹೆಂಗೆ ಗೊತ್ತಮ್ಮ, ಮನೆಯವ್ರು ಬಾಡಿಗೆ ಅದಾರ, ಬಾಡಿಗೆ ಕೊಡ್ಬೇಕಿಲ್ಲ.
ಇಲ್ರಿ ಮತ್ತೆ ನೀವು ಬರೇ ಬಂದು ನಿಂದ್ರಿ,
ಏ
ಏ ನಾ ಎಲ್ಲಿ ಬರ್ಲಿ ಹೋಗೋ
ಮತ್ತೆ
ನೀವು ಮಾತಾಡ್ದಂಗಪ್ಪ.
ನೀನು ಅಂದೆ.
ಮತ್ತೆ ನಿಂಗೂ ಅಮೌಂಟ್ ಕೊಡ್ತೀನಿ ಬಾ, ಮತ್ತೆ ನಿಂಗೂ ರೊಕ್ಕ ಕೊಡ್ತೀನಿ ಬಾ ಮತ್ತೆ.
ಹೋಗೋ ನೀನು.
ಅಪ್ಪ ಏ
ಏ ನೀ ಏನು ಹೇಳ್ತೀವಿ ನನಗೆ? ನಾ ಮಾತಾಡಕತ್ತೀನಿ ಇಲ್ಲಿ ನೋಡಿ, ನಿಮ್ಗೆ ಯಾವ ಮಾತು
ಓಯ್ ಏನಿಲ್ಲ ಮಾರ, ನಾವು ಹಾಲೇಳವ್ರು.
ಅರೆ
ಹಾಂ, ನಾವು ಇಲ್ಲಿ ಬಂದು ಕೂತೀವಿ. ತಾ ಹೇಳಕತ್ತೀನ, ಏ ತಮ್ಮ ಊರ ನಿಮ್ಮ ಊರ ಮಂದಿ ಕರ್ಕೊಂಡು ಹೋಗಪ್ಪ ಅಂತ ಹೇಳಿದೆ. ಇಟ್ಟೆ ನೋಡು.
ಇಲ್ರಿ ಮತ್ತೆ ನೀವು ಬರ್ರಿ, ನೀವು ನಾ ಮುಂದೆ ನಿಂದಿರ್ತೇನೆ, ನೀವು
ಏ ಎಲ್ಲಿಗೆ ಬರ್ಲ ನೀನು? ನಾ ಯಾಕೆ ಬರ್ಲಿ, ಹೋಗ ಎಲ್ಲಿದ್ದ?
ನಾ ಬರ್ರಿ ಎಲ್ಲ ಎಲ್ಲ ಮಾತಾ.
ಏನಿಲ್ಲ.
ಇಲ್ಲತ್ತ ಪರಿಚಯ ಇಲ್ಲ.
ಏ ನೀವು ಯಾರು ನನಗೆ ಹೊಡ್ಯಾಕತ್ತೀರಿ? ನೀವು ಯಾವ ನನಗೆ ಹೊಡಿತೀರ?
ಏ ನನಗೆ ಕೊಡ್ತಲ್ಲ.
ನನಗೆ ಹೊಡಿ.
ನಾಟಕ ಜನ
ನಾ ಏನ್ ಮಾಡಿದಿಲ್ಲ, ನಾ ಮುತ್ತೆ ಮಾತಾಡ್ಸಾಕತ್ತೀನಿಲ್ಲ, ನನ್ಗೆ ಯಾಕೆ ಹೊಡಿತೀರಲ್ಲ?
ಅನ್ನ ತುಂಬಿದೇವು ಅಂದ್ರ ಈ ಬಾ ಈ ತಲೆ ಬಂತ ನಾವರ ಸಾಕಾಗಿ ಬಂದಿ.
ಪರಿಚಯ ಇರ್ಬೇಕು, ಅದಕ್ಕೆ ಇದು ಮಾಡತ್ತಾನ.
ಪರಿಚಯ ಇರುತ್ತೆ ತಮ್ಮ.
ಏ ಪರಿಚಯ ಅದ ಮುತ್ತೆ, ಪರಿಚಯ ಅದ ನನಗೆ, ನಾ ಮಾತಾಡಕತ್ತೀರ.
ಹೇಳ್ತಾನ ಹೇಳ್ತಾನ ಮತ್ತೆ ಪರಿಚಯ ಹೇಳ್ತಾನ.
ನೀ ಯಾಕೆ ಹೊಡಿತಿಲ್ಲ ನನಗೆ ಬಂದು?
ನಿನಗೆ ಯಾರು ಹೊಡೆದು? ನೀನು ಹೊಡಿಯಾಕತ್ತಲ್ಲ. ಏ
ಕೊಡತ್ತೀರ ಸುಮ್ಮನಿರ್ಲ ಕೊಡ.
ಹುಚ್ಚ ಹುಚ್ಚದನ ಮತ್ತೆ ಮೆಂಟಲ್ ಅದಾನ.
ಅವ ಹುಚ್ಚರಿರ್ಲಿ ಶಾಣ್ಯರಿರ್ಲಿ, ನಾವ್ರ ನಮ್ಮ ಕೆಲ್ಸಕ್ಕೆ ಬಂದೀವಿ. ಕೇಳ ಯಾವ್ರವ್ರಂದ ಹಾಲಾಳರಪ್ಪ ಅಂದೆ.
ಇಲ್ಲಿ ಮುತ್ತಾರ ನೀವು ಬರೀ ಹಿಂದಿಂದ್ರ ಎಲ್ಲ ಮಾತಾಡ್ತೀನಿ ರೀ.
ಏ ಹೋಗ, ಎಲ್ಲಿ ತಂದಿ
ನೀವು ಹೊಡಿಬೇಡ್ರಿ ಹೇಳ್ತ ಒಂದು ಬರ್ರಿ ಬರೇ ನೀವು
ಅಲ್ಲೇ ಕಿರಿಕಿರಿ, ಎದಕ್ಕೆ ಬಂದಿ
ಕೇಳಂಬರ್ರಿ ಮುತ್ತಾರ,
ಹೋಗು.
ಕೇಳಂಬರ್ರಿ. ಭಾಳ ದಿನ ಆಯ್ತು ಹೊಡ್ಯಾಕ, ಪೊಲೀಸರಿಗೆಲ್ಲ ಹಚ್ಚಿ ಹೊಡ್ಸಾಕತ್ತಾರ.
ಅವ್ನು ಕೇಳೋಗ, ಅಲ್ಲೇ ಮನೆ ಕೊಟ್ಟವ್ನು ಕೇಳಿ ಹೋಗು. ನಾವೇನು ಬೇರೆ ಹಾಕೋರಿ ಹೋಗ, ಹುಚ್ಚ ಮಾರಿ ಹೋಗಿ ಹುಚ್ಚ ತಿಳಿದೇನು ಇವ ಹೋಗು ಅಟೆ.
ನೀವು ಬರ್ರಿ, ನೀವು ಬಂದು ಹಿಂದಿಂದ್ರ ಎಲ್ಲ ಮಾತಾಡ್ತೀನಿ ಬರ್ರಿ.
ಪರಿಚಯ ಇರ್ಬೇಕು ಅವ್ರು, ಅದಕ್ಕೆ ಹಂಗೆ ಮಾತಾಡತ್ತಾರ.
ಏ ನೀವು ಯಾಕೆ ಕೊಡ್ತೀರ ನನಗೆ? ಯಾಕೆ ಕೊಡ್ತಿಲ್ಲ ನಾನು? ಬರ್ತೇನೆ, ನೀ ಬಾ, ನೀ ಹೇಳು, ನೀ ಬಾ, ನೀ ಹೇಳ್ತೀನಿ, ನೀ ಬಾ, ನೀ ಬಾ, ನೀ ಹೇಳ್ತೀನಿ, ಹೇಳ, ನೀ ಹೇಳ, ನೀ ಬಾ, ನೀ ಹೇಳ್ತೀನಿ ಬಾ.
ಏನಾವಲ್ಲಪ್ಪ
ಅಂತ
ಇಲ್ಲ ಕಾಮಿಡಿ ಮಾಡಾಕ ಕ್ಯಾಮ್ರಾ ನೋಡಕ ಕ್ಯಾಮ್ರಾ ಮಾಡ
ವಿಡಿಯೋ ಮಾಡ್ತೀನಿ, ಏನಿಲ್ಲ, ಸುಮ್ಮನೆ ಕೈ ಮಾಡು, ಸುಮ್ಮನೆ ಕೈ ಮಾಡು, ಮತ್ತೆ ಕೈ ಮಾಡು, ಕೈ ಮಾಡಿ, ಏನಿಲ್ಲ, ನಕ್ಕೋತ್ ಮಾಡು, ಹಂಗೆ ಯಾಕೆ ನಕ್ಕೋತ್ ಮಾಡು.
ವಿಡಿಯೋ ಮಾಡಕತ್ತೆ ಮತ್ತೆ ಕೈ ಮಾಡಿ ಕೈ ಮಾಡ ವಿಡಿಯೋ ಮಾಡತ್ತೆ ಕೈ ಮಾಡ.
ಆಯ್ತು ಹೋಗು. ಅಲ್ಲ ಹೋಗಿ ನೀ ಏನು ಮಾಡಿದ್ರಿ?
ನಮಸ್ಕಾರ ಅಣ್ಣ. ಮಂದಿ ಭಾಳ ನಾವು ರೀ ಇದು ತವರಿ ಐತಲ್ಲ ಇವನಿಗೆ ಮುಂದೆ ಮಂದಿ ಭಾಳ ಸುಮಾರು ಆಗ್ಯದ ಈಗ. ಹಾಂ ರೀ, ಬಿಸಿನಾಳ ಅನ್ರಿ ಮೂರು. ಹಾಂ ಹಾಂ, ಅವ್ರ ಕೂಡ ಮಾತಾಡ ಬಂದಿರ ರೀ. ಮಂದಿ ಭಾಳ ಸುಮಾರು ಆಗ್ಯದ ಈಗಂತ್ರ ರೀ. ಅಯ್ಯಪ್ಪೋ, ಈ ನಮ್ನೆ 6 ತಿಂಗಳಾಯ್ತು ರೀ ಬಾಡಿಗೆ ತೊಗೊಂಡು, 6 ತಿಂಗಳಾಯ್ತು. ಬಾಡಿಗೆ ಅಡ್ವಾನ್ಸ್ ಸ್ಟಾರ್ಟಿಂಗ್ ಕೈ ಕಾಲು ಹಿಡ್ಕೊಂಡ್ರೆ ಅಡ್ವಾನ್ಸ್ ಇಲ್ಲಾರೆ ಕೊಟ್ಟೀನಿ ರೀ ಬಾಡಿಗೆನ, ಅಡ್ವಾನ್ಸ್ ಇಲ್ಲಾರೆ ಕೊಟ್ಟೀನಿ. ಈಗ ಬಾಡಿಗೆ ಕೇಳೋಣ, ಪೊಲೀಸರು ಪರಿಚಯ ಅದಾರೆ, ಪೊಲೀಸರು ಕರ್ಕೊಂಬಂದು ಪೊಲೀಸರ ಕೈಯಾಗ ಹೊಡಿಸ್ತಾನೆ ನಾನು. ಅದೇ ಕೇಸ್ ಹೇಳಿದಾರ ಇದೇ ರೀ, ಇಲ್ಲೈತಲ್ಲ ವಿಧಾನಸೌಧ ಬಾಡಿಗೆ ಕೊಟ್ಟೀನಿ ರೀ, 6 ತಿಂಗಳಾಯ್ತು, ಬಾಡಿಗೆ ಇಲ್ಲ ಏನಿಲ್ಲ.
ಏನು ಕಂಡೀಷನ್ ಮಾಡ್ತೀರಿ? ಸ್ಟಾರ್ಟಿಂಗ್ ಇರ್ಲಿ ಅದು ಕೊಡೋಣ, ಏನು ಮಾಡ್ತೀರಿ ನೋಡ್ರಿ. ಈಗ 6 ತಿಂಗಳಾಯ್ತು
ಏನು ಆಟೋ ಐತಿ ಏನಿದೆ?
ನಂದ್ರಿ.
ಹಾಂ,
ನಾ ಅಡ್ಡಾಡ್ತೀನಿ ರೀ ಸುಮ್ಮ, ಊಟ ಮಾಡೋದು ಕೆಲಸ ಮಾಡೋದು ರೀ.
ಹೊಲ
ಹೊಲ ಇಲ್ರಿ.
ಹೊಲ ಇಲ್ಲ, ಲಗ್ನ
ಲಗ್ನ ಅದೇ ಇದ್ರ ಮ್ಯಾಗೆ ಕೂತದ್ರಿ ಲಗ್ನಂದು.
ತಾಯಿ
ಇದು ಆಯ್ತಂದ್ರೆ ರೊಕ್ಕ ಕೊಡ್ತೀನಿ ಅಂತ ಹೇಳ್ಯಾರ ಅವ್ರು.
ತಾಯಿ ತಂದೆ
ಅದಾರ್ರಿ ಊರಾಗ ಅದಾರ್ರಿ,
ಊರಾಗ ಅದಾರ, ಭೂಮಿ ಇಲ್ಲ.
ಭೂಮಿ ಇಲ್ರಿ.
ಅಣ್ಣ ತಮ್ಮರು ಎಷ್ಟು ಮಂದಿ?
ಅಣ್ತಂಬ್ರು ಇಬ್ರು ಅದೇ ರೀ.
ನೀನೇ
ನಾನೇ ಇರೋವ್ರಿ.
ನೀ ಹುಚ್ಚಾಗಿ ಅಡ್ಡಾಡಕತ್ತಿ
ನಾ ಎಲ್ಲಿ ಹುಚ್ಚದೀನಿ ರೀ
ಹುಚ್ಚಾಗಿ ಮತ್ತಿದೆ
ಅಣ್ಣ? ಬರ್ರಿ ಅಣ್ಣಾರ, ನೀವೇ ಸ್ವಲ್ಪ ಹೇಳಿ ಬರ್ರಿ.
ಯಾರಿಗೆ?
ಅಲ್ಲಿ ಒಳಗೆ ನಾ ಮಾತಾಡ್ತೀನಿ, ನಾ ನೀವು ಸುಮ್ಮನೆ ನಾನು ನಿಂದಿರಿ, ನಾ ಮಾತಾಡ್ತೀನಿ ರೀ ಅವ್ರಿಗೆ.
ಏ ಸಾಹೇಬದನ ಕರ್ಕೊಂಡು ಹೋಗು.
ಯಾರು ರೀ?
ದೊಡ್ಡ ಸಾಹೇಬದನ ಹೋಗು.
ಏ ಅವ್ರು ಬರಲ್ಲ ಬಿಡ್ರಿ ಅಣ್ಣ, ನೀವು ಬರ್ರಿ ಅಣ್ಣ, ಹೇಳಿ ಬರ್ರಿ ಅಣ್ಣ.
ನಾ ಹೇಳುದಿಲ್ಲ ನೋಡಿಲ್ಲ, ಸಾಹೇಬ್ ಬಂದಾನ, ಅವನ ಹಿಂಬಾಲ ಬಂದವನ.
ಇಲ್ರಿ ಅಣ್ಣ, ನೀವು ಬರ್ರಿ, ಸ್ವಲ್ಪ ಹೇಳಿ ಬರ್ರಿ.
ಏ ನಾ ಬರಂಗಿಲ್ಲ, ಬರಂಗಿಲ್ಲ ಬರಂಗಿಲ್ಲ.
ಚಾಚಾ 2 मिनट चाचा, आके बोलो तुम भी थोड़ा बोलो, तुम पीछे रहो, मैं बोलता सभी.
ಏ वो मुझे मालूम है जी, अमन नहीं जाता वो साहब अमन मुसलमान का है, उसे बोला जा बोलो बड़ा
हाँ जी, तुम पीछे हाँ ರೀ, ಬರ್ರಿ ನೀವೇ ಬರ್ರಿ ಕಾಕಾರ.
ನಾವಲ್ಲಪ್ಪ.
ನಾ ಹೇಳ್ತೀನಿ ಬರ್ರಿ ಕಾಕಾರ, ನಾ ಮುಂದೆ ಇರ್ತೀನಿ, ನೀವು ಹಿಂದಿರ್ರಿ.
ಅಲ್ಲ ನೀನು ಗುರುತಿಲ್ಲ ಪರತಿಲ್ಲ, ಅವನೇನು ಕೇಳುದು ನೀನು?
ನಾ ಅದು ನಾ ಮುಂದೆ ಇರ್ತೀನಲ್ರಿ,
ಅಲ್ಲಿದಾನ ಹೋಗು, ಅಲ್ಲಿ ಕರ್ಕೊಂಡು ಹೋಗು, ಅಲ್ಲಿದಾನ ಹೋಗು. ಇಲ್ಲೇ ಕೂತ ಇಲ್ಲೇ ಕೂತ ಸಾಹೇಬ, ನಮ್ಮ ಸೊಡ್ಡ ಸಾಹೇಬ ಅಲ್ಲ ನೀನು.
ಅಲ್ಲಿ ಯಾರು ಬರಂಗಿಲ್ಲ, ಬರ್ರಿ ಬರ್ರಿ ನೀವು ಬರ್ರಿ ಕಾಕಾರ, ನೀವು ಸ್ವಲ್ಪ ಹೇಳಿ ಬರ್ರಿ ಕಾಕಾರ.
ಏ ನಾವು ಅಲ್ಲಪ್ಪ, ನಾ ಬರೋದಿಲ್ಲ. ಒಯ್ಯ ಅಂತ ಹುಡುಗರು ಒಯ್ಯಪ್ಪ ಕರ್ಕೊಂಡ.
ಏ ಇಲ್ಲಿ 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 ಬಂದೆ ನೀ
ಅವ್ರ್ಯಾರು?
ಹಾಂ ಹಾಂ ನೋಡ್ರಿ, ಅದ ನೋಡ್ರಿ, ಏನೋ ಹೇಳಾಕ ಬಾಬಾ ಅನ್ನಕತ್ತೇನು,
ಹುಚ್ಚದನ ಮತ್ತೆ ಅವ ಏನು ಕೇಳಕತ್ತ ನಿನಗೆ?
ಏ
ಒಲ್ಲೆನ ಅನ್ನಕತ್ತೇನು.
ಏನು ಹೇಳಕರಕತ್ತಾನ?
ಏ ಬಾಡಿಗೆ 6 ತಿಂಗಳಾಯ್ತಿಲ್ಲ, ಕಾಲು ಬೀಳ್ತು ನೀವರ ಬರುವ
ಹೇ
ಹಾಂ ನೋಡಪ್ಪ, ಒಟ್ಟು ಹಿಂಗೆ ಹೇಳಕತ್ತೇನು ಮಾರೇ.
ಈಗ ನೋಡೋರು ಬಾಡಿಗೆ ಕಾಲು ಉಳಿತಿರುವ ಬರುವ.
ಯಾವ
ಏ ಮತ್ತೆ ಇಲ್ಲಿ ಬಂದೆ
ಅಣ್ಣ ಬಾಡಿಗೆ ಒಳಗೆ 6 ತಿಂಗಳಾಯ್ತು ಆಳ.
ಒಲ್ಲಪ್ಪ ನಾವು ತನ್ಯ ಅಂದ್ರು ಒಟ್ಟು ಬರ್ರಿ ಬರ್ರಿ ಅಂತ
ಮುತ್ತಾರ ಮುತ್ತಾರ ಇವ ಏನ್
ಎದಕ್ಕೆ ಬರೇನಾಕತ್ತಾನ್ರಿ?
ಯಾಮಲ್ಲ ಏನೋ ಅಲ್ಲಿ ಬಿಡ್ಕೊಂಡಿದ್ರು.
ಮಾಡ್ಯಾಕ ಗೊತ್ತನ್ರಿ? ಅಲ್ಲಿ ಅಲ್ಲಿ ಏನ್ ಹುತ್ತಿರತ್ತೆ ಮತ್ತೆ ಮುತ್ತ ಹೊಡೆದಾನ್ರಿ.
ಏ 6 ತಿಂಗಳು ಬಾಡಿಗೆ ಸಿಗೋಣ ಮೇಲೆ ಹುಚ್ಚುಗತ್ತೆ, ಯಾರು ಹುಚ್ಚದಾರ?
ಹುಚ್ಚ ಮತ್ತೆ ಹುಚ್ಚದನ.
ಹಾಂ ದೊಡ್ಡ ಸಾಹೇಬ್ ಅದಾನ ಮತ್ತೆ ಇಲ್ಲಿ ನಾ ಅದಕ್ಕೆ ಬಂದು ಕೂತೀನಿ ಗಾಮದೇನು ಇಲ್ಲಿ.
ಏ ಇಲ್ರಿ ಅಣ್ಣ, ನಿಮ್ ಕಾಲು ಬಿದ್ದು ಬರ್ರಿ, ಇಸ್ಕೊಡುವಾರ ನಂದು.
ಏ ಹೋಗು ಮಾರ, ನಡಿ ಆ ಕಡೆ.
ಏ ಬರ್ರಿ, ನೀನು ಬಾರ ಅಣ್ಣ.
ಏ ಹೋಗಂಬ್ರಿ, ಯಾರು ನೀ? ಏನು ಕೊಡ್ಬೇಕು ನಿನಗೆ? ಯಾರು ನೀ?
ಅಣ್ಣ ನೀನು ಬಾ ಅಣ್ಣ.
ಮತ್ತೆ ಆಗಬೇಕಲ್ಲ ಲೆಕ್ಕ.
ನೀವು ನೀ ಯಾಕೆ ಬಂದು ನೋಡಿ, ನಾನು ಕರ್ಕೊಂಡೋಗಿದ್ದಿಲ್ಲ, ಕಾಕರ್
ಏ
ಏ ನೀ.
ಬರ್ತಿದ್ರು.
ಬಾಯ್ಲಿ ಬಾಯ್ಲಿ ಬಾಯ್.
ಕಾಕರ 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 ಬರ್ರಿ ಕಾಕರ.
ಏ ಸಾಹೇಬ್ ಗೊತ್ತ ನೋಡಿ ಕೇಳು.
ಇಲ್ರಿ ನೀವು ಬರ್ರಿ ಕಾಕರ.
ಏ ಹೋಗೋಣ, ನಾನು ಬರ್ಲಿ ನಡಿ.
ಕಾಕರ ಹಂಗೆ ಮಾಡೋಣ ಬಿಡ್ರಿ.
It's the motherfucking Eagle Double G.